ಹಾಯ್ ನಮಸ್ತೆ, welcome back to my channel. ಇವತ್ತು ನಾವು ಹೊರಟಿರೋ ಅಂಥದ್ದು ನಮ್ಮ ಮನೆ ದೇವರಾದಂಥ ಯರಗುಂಟೇಶ್ವರ ಸ್ವಾಮಿಯ ಸನ್ನಿಧಿಗೆ. ಇದು ಬರುವಂಥದ್ದು ಹಿರಿಯೂರಿಂದ ಮುಂದೆ ಆದಿವಲ ಅನ್ನೋ ಒಂದು ಪ್ಲೇಸಲ್ಲಿ. ಇದು ಎನ್ ಎಚ್ ಫೋರಲ್ಲಿ ಇರೋದ್ರಿಂದ ರೋಡ್ ಸೈಡೇ ಇದೆ, ಹಂಗಾಗಿ ನಮಗೆ ಹೋಗೋದಕ್ಕೆ ಯಾವಾಗಲೂ ಕಷ್ಟ ಅನಿಸಲ್ಲ. ಇದು ಯರಗುಂಟೇಶ್ವರ ಸ್ವಾಮಿ ಸನ್ನಿಧಿ ಅಂತ. ಇದು ಎರಡು ಮಠ ಇದೆ, ಇದು ವರಮಠ ಅಂತ ಹೇಳಿ ಕರಿತೀವಿ. ನೋಡಿ, ಇಲ್ಲಿ ಜಾಗನೂ ಅಷ್ಟೇ ತುಂಬ ಸ್ಪೇಸಿಯಸ್ ಆಗಿದೆ. ಮತ್ತು ಹೋದರೆ ಪ್ರಶಾಂತವಾದಂಥ ವಾತಾವರಣ ಇದೆ. ಸುತ್ತಲೂ ಸಹ ತುಂಬ ಜಾಗ ಇರುವಂತಹ ಸ್ಥಳ. ಹಾಗೆ ಇದು ತಪೋಭೂಮಿ ಅಂತಲೂ ಹೇಳ್ಬೋದು. ಇಲ್ಲಿ ತುಂಬ ಪವರ್ಫುಲ್ ಆದಂಥ ದೇವರು. ಇದು ನಮ್ಮ ಮನೆ ದೇವರು. ಇಲ್ಲಿ ನಾವು ಶ್ರಾವಣಕ್ಕೆ ಹೋಗ್ತೀವಿ. ಆಮೇಲೆ ಜಾತ್ರೆ, ಶಿವರಾತ್ರಿ ಹಬ್ಬ, ಶಿವರಾತ್ರಿ ಹಬ್ಬ ಆದ ಸ್ವಲ್ಪ ದಿನದಲ್ಲೇ ಇಲ್ಲಿ ಜಾತ್ರೆನೂ ಸಹ ಮಾಡ್ತಾರೆ. ಇಲ್ಲಿಗೆ ನಾವು ಏನು ಮೇನ್ ಕಾರಣ ಅಂತ ಹೇಳಿದ್ರೆ, ನನ್ನ ಮಕ್ಕಳದ್ದು ಇಬ್ಬರದು ತಲೆ ಕೂದಲನ್ನ ನಾವು ತೆಗೆಸ್ಬೇಕು. ಆದ್ದರಿಂದ ನಾವು ಇಲ್ಲಿಗೆ ದೇವ್ರನ್ನ ದರ್ಶನ ಮಾಡಿ ಸ್ವಲ್ಪ ಕಾಣಿಕೆಯನ್ನು ಕೊಟ್ಟು ಇನ್ವಿಟೇಷನ್ನ ಸಹ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತೀವಿ. ಎಲ್ಲ ಕಾರ್ಯಕ್ರಮ ಸುಸೂತ್ರವಾಗಿ ನಡೀಲಿ ಅನ್ನೋ ಉದ್ದೇಶಕ್ಕೋಸ್ಕರ ಹೋಗಿ ದೇವರ ಸನ್ನಿಧಿಗೆ ಹೋಗಿ ನಾವು ಮಂಗಳಾರತಿಯನ್ನು ಮಾಡಿಸ್ಕೊಂಡು, ಇಲ್ಲಿ ವರಮಠದಲ್ಲಿ ಬೆಳಗ್ಗೆನೇ ಆಲ್ರೆಡಿ ನಾವು ಹೋಗೋಷ್ಟೊತ್ತಿಗೆ ಟೈಮ್ ಆಗಿತ್ತು. ಹಾಗಾಗಿ ಅವರು ಪೂಜೆ ಮಾಡೋಗಿದ್ರು. ನಾವಿಲ್ಲಿ ಹೋಗಿ ನಮ್ಮ ಹಣ್ಣು ಕಾಯಿ ಎಲ್ಲ ಇಟ್ಟು ಅದಕ್ಕೆ ನಾವು ಪೂಜೆಯನ್ನು ಮಾಡಿ ಸ್ವಲ್ಪ ಹೊತ್ತು ಅಲ್ಲೇ ಆ ಕ್ಷೇತ್ರದಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಬರ್ತೀವಿ. ಈ ದೇವಸ್ಥಾನದ ಬಲಭಾಗದಲ್ಲಿ ಗಣಪತಿ ಮತ್ತು ನಾಗರಕಲ್ಲಿದೆ. ಇದಕ್ಕೂ ಸಹ ನಾವು ಊದ್ಗಡ್ಡಿಯನ್ನು ಹಾಕಿ ಎಲ್ಲರೂ ಸಹ ಅಡ್ಬಿದ್ದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಹಾಗೆ ಅಲ್ಲಿ ನನ್ನ ಮಕ್ಕಳು ಸಹ ಸ್ವಲ್ಪ ಸುಸ್ತಾಗಿದ್ರೆ ಆಟ ಆಡೋಕ್ಕೆ ಚೆನ್ನಾಗಿತ್ತು. ನನ್ನ ಮಗಳಂತೂ ವಿಭೂತಿನ ಹಣೆಗೆ ಹಚ್ಕೊಂಡು, ಅವಳಿಗೆ ವಿಭೂತಿ ಕುಂಕುಮ ಆ ಥರ ಅಂದರೆ ಎಲ್ಲ ತುಂಬ ಇಷ್ಟ. ಅದನ್ನು ನೋಡಿ ಪದೇ ಪದೇ ಬರೋದು, ಹಣೆಗಿಟ್ಕೊಳೋದು, ನಮಗೆಲ್ಲ ಹಣೆಗಿಡೋದು ಆ ಥರ ಎಲ್ಲ ಮಾಡ್ತಿದ್ರು. ಇಲ್ಲಿ ನರ್ಸಿಂಗ್ ವಿದ್ಯಾರ್ಥಿಗಳು ಸಹ ಇದ್ದರು. ಇಲ್ಲಿ ಬಿ ಎಸ್ ಸಿ ನರ್ಸಿಂಗ್ ಮಾಡ್ತಿರುವಂಥ ಸ್ಟೂಡೆಂಟ್ಸು ಅವರು ಸಹ ಇಲ್ಲೇನೋ ಬಂದಿದ್ದರು. ಅವರಿಗೇನೋ ಪ್ರಾಜೆಕ್ಟ್ ಇದೆ ಅಂತನೋ ಏನೋ ಬಂದಿದ್ದರು. ಅವರು ಸಹ ನನ್ನ ಎರಡನೇ ಮಗಳು ತಾನ್ವಿತಾನ ಎತ್ಕೊಂಡು ತುಂಬ ಆಟಾಡ್ಸಿದ್ರು. ಅವ್ರಿಗೂ ತುಂಬ ಖುಷಿ ಆಯಿತು. ನನ್ನ ಎರ ಫಸ್ಟ್ನೇ ಮಗಳು ಯಶ್ವಿತನ ಜೊತೆನೂ ಸಹ ಆಟಾಡ್ಸಿದ್ರು. ಅವ್ರನ್ನೆಲ್ಲ ಮಾತಾಡ್ಸಿದ್ರು, ನಿನ್ನ ಹೆಸ್ರೇನು, ಏನು, ಎಲ್ಲಿ ಅಂತ ಎಲ್ಲ ಕೇಳ್ತಿದ್ರು. ನನ್ನ ಮಗಳನ್ನು ಕರ್ಕೊಂಡು ಫೋಟೋ ಎಲ್ಲ ತಕ್ಕೊಂಡ್ರು. ಅವರಿಗೂ ಒಂಥರ ಮೈಂಡ್ ರಿಲ್ಯಾಕ್ಸ್ ಆಯಿತು, ನಮಗೂ ಸ್ವಲ್ಪ ಖುಷಿ ಆಯಿತು. ಅವರು ಚೆನ್ನಾಗಿ ಮಾತಾಡ್ಸಿದ್ರು. ಮಕ್ಕಳ ಜೊತೆ ಆಟ ಆಡೋದಂದರೆ ಎಲ್ಲರಿಗೂ ಆಸೆ ಅಲ್ವಾ. ನನ್ನ ಮಗಳು ತಾನ್ವಿತನಂತೂ ಎತ್ಕೊಂಡು ಫೋಟೋ ಎಲ್ಲ ತಕ್ಕೊಂಡು ಹೋದರು. ನೋಡಿ, ಇದು ಇಲ್ಲಿ ಅರಳಿ ಕಟ್ಟೆ, ಇದು ಬನ್ನಿ ಮರದ ಕಟ್ಟೆನೂ ಇದೆ. ಸುತ್ತ ದೇವಸ್ಥಾನದ ಸುತ್ತ ವಾತಾವರಣ ಯಾವಾಗಲೂ ತಂಪಾಗಿರುತ್ತೆ. ಇಲ್ಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡೋಕ್ಕೆ ಅಥವಾ ಮನಸ್ಸಿಗೆ ಸಮಾಧಾನ ಆಗುವಂತಹ ಸ್ಥಳ ಇದು. ತುಂಬ ಚೆನ್ನಾಗಿದೆ. ಈಗ ಇನ್ನೊಂದು ಒಳಮಠ ಅಂತ ಇದೆಯಲ್ಲ, ಅದಕ್ಕೆ ಹೋದ್ವಿ. ಅಲ್ಲೂ ಸಹ ದೇವಸ್ಥಾನ ಸೋಮವಾರದ ಪೂಜೆ. ನಮ್ಮದು ಸೋಮವಾರ ವಾರ ಯರಗುಂಟೇಶ್ವರ ಅಂದರೆ ಲಿಂಗ ನಂದಿ ಇರೋದ್ರಿಂದ ಅದು ಸೋಮವಾರದ ವಾರ ನಾವು ಮಾಡ್ತೀವಿ. ಅವರು ಬೆಳಗ್ಗೆ ಪೂಜೆ ಮುಗಿಸ್ಕೊಂಡು ಹೋದರು. ಫೋನ್ ಮಾಡಿದ ತಕ್ಷಣ ಬರ್ತೀವಿ ಇರಿ ಅಂತ ಹೇಳಿದ್ರು. ನಾವು ಆ್ಯಕ್ಚುಲಿ ಇಲ್ಲಿ ಎರಡು.
ಇಬ್ಬರು ಮಕ್ಕಳದ್ದು ತಲೆ ಕೂದಲು ಇಲ್ಲೇ ತೆಗೆಸ್ಬೇಕಿತ್ತು. ಇಲ್ಲೂ ಫೆಸಿಲಿಟೀಸ್ ಎಲ್ಲ ಇದೆ, ಆದರೆ ನಾವು ಜನ ಫಂಕ್ಷನ್ ನಮ್ಮದು ಕರೋನಾ ಟೈಮಲ್ಲಿ ಮದುವೆ ಆದ್ದರಿಂದ ಜಾಸ್ತಿ ಜನನ ಸೇರ್ಸೋಕ್ಕಾಗಲಿಲ್ಲ. ನಾವು ಫಂಕ್ಷನ್ ಜೋರಾಗಿ ಮಾಡಿಬಿಟ್ಟು ಮನೆ ಹತ್ರನೇ ಮಾಡೋಣ ಅನ್ನೋ ಒಂದು ಇಂಟೆನ್ಷನಲ್ಲಿ ನಾವು ಮನೆ ಹತ್ರ ಫಂಕ್ಷನ್ ಮಾಡ್ತಿದ್ದೀವಿ. ಇಲ್ಲಿ ಅಲ್ಲಿ ದೇವರ ಸನ್ನಿಧಿಯಲ್ಲಿರುವಂಥ ತೀರ್ಥ ಧೂಳ್ತ ಎಲ್ಲ ತಗೊಂಡು ಮಕ್ಕಳು ತಲೆಗೆ ಹಾಕಿ ಮನೆ ಹತ್ರನೇ ಮಾಡೋಣ ಅಂದ್ಕೊಂಡ್ವಿ. ಅವರು ಸಹ ಒಪ್ಪಿದರು. ಪೂಜಾರು ಅವರು ನಿಮ್ಮ ಕೈಲೆಲ್ಲ ಮಾಡೋಕ್ಕಾಗಲ್ಲ, ನಮ್ಮ ಅತ್ತೆ ಮಾವಂಗೂ ಸಹ ಎಲ್ತ್, ನಮ್ಮ ಅತ್ತೆಗೂ ಕಾಲು ನೋವು, ನಮ್ಮ ಮಾವಂಗೂ ಕಾಲು ಆಪ್ರೇಷನ್ ಆಗಿರೋದ್ರಿಂದ ದೇವಸ್ಥಾನಕ್ಕೆಲ್ಲ ಮಡಿಯಿಂದ ಬಂದು ಅವನ್ನೆಲ್ಲ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ನಾವೇ ಮಾಡ್ತೀವಿ, ಇಷ್ಟು ದುಡ್ಡು ಅಂತ ಕೊಡಿ ಅಂತ ಅವರೇ ಸಜೆಸ್ಟ್ ಮಾಡಿದ್ದು. ನಮಗೂ ಸಹ ಒಳ್ಳೆಯದಾಯಿತು. ನಾವು ಮನೆ ಹತ್ರನೇ ಫಂಕ್ಷನ್ ಮಾಡೋಣ ಅಂದ್ಕೊಂಡು ಬಂದು ಇಲ್ಲಿ ದೇವ್ರ ಕ ಸನ್ನಿಧಿಗೆ ಕಾಣಿಕೆಯನ್ನು ಕೊಟ್ಟು ಮಾ ಅಲ್ಲಿಗೆ ನಾವು ಅಕ್ಕಿ ಬೆಲ್ಲ ಸಹ ಮಡ್ಲಕ್ಕಿನೂ ಸಹ ತಗೊಂಡೋಗಿ ಕೊಟ್ಟು ಮಂಗಳಾರತಿಯನ್ನು ಮಾಡಿಸ್ಕೊಂಡ್ವಿ. ನಾವು ದೇವರಿಗೆ ನಾವು ಮಾಡುವಂಥ ಕಾರ್ಯ ಸುಸೂತ್ರವಾಗಿ ನಡೀಲಿ ಅಂತ ಬೇಡ್ಕೊಂಡು ದೇವರಿಗೂ ಸಹ ನಾವು ಮಂಗಳಾರತಿಯನ್ನು ಮಾಡಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ನೋಡಿ, ಇದು ಒಳಮಠ, ಒಳಮಠದ ಮೇನ್ ರೋಡಲ್ಲೇ ಇರೋದು ಯರಗುಂಟೇಶ್ವರ ಸ್ವಾಮಿ ಸನ್ನಿಧಿ. ನೋಡಿ, ಯರಗುಂಟೇಶ್ವರ ಸ್ವಾಮಿ ಸನ್ನಿಧಿ ಒಳಮಠ ಇದು. ಇದು ಎಂಟ್ರೆನ್ಸ್ ಇದೆ. ಇದು ಅಷ್ಟೇ, ಅದ್ರ ಸುತ್ತಲೂ ತುಂಬ ಜಾಗ ಇದೆ. ಇಲ್ಲೂ ಸಹ ತಲೆ ಕೂದಲು ತೆಗ್ಸೋಕ್ಕೆ ಫಂಕ್ಷನ್ಗಳನ್ನ ಮಾಡ್ತಾರೆ. ಇಲ್ಲಿ ಬಲಭಾಗದಲ್ಲಿ ಸಹ ಕಾಲು ತೊಳ್ಕೊಂಡು ಅಲ್ಲಿ ನವಗ್ರಹಗಳದ್ದು ವಿಗ್ರಹ ಇದೆ, ಅಲ್ಲಿಗೂ ಸಹ ನಾವು ಕೈ ಮುಗಿದು ಚೆನ್ನಾಗಿದೆ. ಇಲ್ಲೂ ಸಹ ವಾತಾವರಣ ತುಂಬ ಚೆನ್ನಾಗಿದೆ. ಅಲ್ಲಿ ಮನೆಯಿಂದ ಬೇಕಾದರೆ ತಿಂಡಿ ಆ ಥರ ಎಲ್ಲ ತಗೊಂಡು ಕುತ್ಕೊಂಡು ತಿನ್ನೋಕೆ ಮಾತ್ರ ತುಂಬ ಚೆನ್ನಾಗಿದೆ. ಈ ದೇವರು ತುಂಬ ಪವರ್ಫುಲ್ ಆದಂಥ ದೇವರು. ಇಲ್ಲೂ ಸಹ ಕೆಲವರು ಹುಷಾರಿಲ್ದವರೆಲ್ಲ ಬಂದು ಇಲ್ಲಿ ಆ ದೇವ್ರ ಅಪ್ಪಣೆ ಕೇಳಿ ನೋಡಿ ಇಲ್ಲಿ ನೆಲೆಸಿದ್ದಾರೆ. ಒಂದು ತಿಂಗಳು ಇಲ್ಲಿ ಬಂದು ಕೂತ್ ಒಂದು ಮೂರ್ನಾಲ್ಕು ಜನ ಮಹಿಳೆಯರಲ್ಲಿ ಮಲಗಿದ್ರು. ಕೇಳಿದ್ರೆ ಹಿಂಗೇನೋ ಹುಷಾರಿರಲಿಲ್ಲ, ಆ ದೇವ್ರಿರೋ ಕೇಳಿತು ಒಂದು ತಿಂಗಳು ಅಂತೇಳಿ ಅವರು ಸಹ ಇದ್ದರು. ಆ ಥರ ಎಲ್ಲ ಏನಾದರೂ ಸೋಂಕು ಆ ಥರ ಗಾಳಿ ಸೋಂಕು ಆ ಥರ ಆಗಿದ್ದರೆ ಹೋಗುತ್ತೆ ಅನ್ನೋ ನಂಬಿಕೆ ಇದೆ ಇಲ್ಲಿ. ನೋಡಿ, ಇಲ್ಲಿ ಸುತ್ತಲೂ ವಾತಾವರಣ ಸ್ವಲ್ಪ ಪಾರ್ಕ್ ಥರನೂ ಮಾಡಿದ್ದಾರೆ. ಆಮೇಲೆ ಇದು ಛತ್ರ ಥರನೂ ಮಾಡಿದ್ದಾರೆ. ಇಲ್ಲಿ ಜಾತ್ರೆ ಸಮಯದಲ್ಲಿ ಊಟದ ವ್ಯವಸ್ಥೆಯೂ ಸಹ ಇದೆ. ಬೆಳಗ್ಗೆಯಿಂದ ಸಂಜೆ ತನಕ ಬಂದಂಥ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಸಹ ಮಾಡಿದ್ದಾರೆ. ದೇವಸ್ಥಾನದ ಸುತ್ತಮುತ್ತ ಆವರಣನೂ ಅಷ್ಟೇ ತುಂಬ ಪ್ರಶಾಂತವಾಗಿರುತ್ತೆ. ದೇವ್ರ ಮಂಗಳಾರತಿ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಹೊರಗಡೆ ಕುತ್ಕೊಂಡು ಕಾಲ ಕಳೆದ್ರೆ, ಹೊಸ ತಂಪಾದಂಥ ಗಾಳಿಯನ್ನು ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಸ್ಪೇಸಿ ಆಗಿದೆ, ಸ್ಪೇಸಿಯಸ್ ಆಗಿದೆ. ಇದು ಚೌಟ್ರಿ ವ್ಯವಸ್ಥೆಯೂ ಸಹ ಇಲ್ಲಿದೆ. ನೋಡಿ, ಪಾರ್ಕ್ ಥರ ಸುತ್ತಲೂ ಮಾಡಿ ಒಂದು ಪ್ರಶಾಂತವಾದಂಥ ವಾತಾವರಣ ಇಲ್ಲಿ ಸಿಗುತ್ತೆ. ಏನೋ ದೇವಸ್ಥಾನಕ್ಕೆ ಹೋದರೆ ಮನಸ್ಸಿಗೆ ನೆಮ್ಮದಿ. ನಾವು ಒಂದು ಕಾರ್ಯಕ್ರಮ ಮಾಡೋದ್ರಿಂದ ಮುಂಚೆನೇ ದೇವರ ಆಶೀರ್ವಾದ ಪಡ್ಕೋಬೇಕು ಅನ್ನೋದು ನಮ್ಮ ಆಸೆ ಆಗಿತ್ತು. ಆದ್ದರಿಂದ ಎಲ್ಲ ಕೆಲಸನೂ ಆಗುತ್ತೆ ಅಂತೇಳಿ ನನ್ನ ಮಗಳು ಡಿಲಿವರಿಗಿಂತ ಮುಂಚೆ ನಾನು ಬಂದಿರಲಿಲ್ಲ. ಈಗ ತುಂಬ ದಿನ ಆಗಿತ್ತು, ಬಂದಿದ್ದು ಖುಷಿಯಾಯಿತು. ಅವರು ಹೋಗಿದ್ರು ಪೂಜಾರು, ನಾವು ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ನಮ್ಮ ಮನೆಯವರು ನಮ್ಮ ಮಾವವರು ಅಲ್ಲಿ ನಮಗೆ ಸ್ವಲ್ಪ ರಿಲೇಟಿವ್ಸ್ ಇದ್ದಾರೆ, ಅವರಿಗೂ ಸಹ ಇನ್ವಿಟೇಷನ್ ಕೊಟ್ಟು ಬರ್ತೀವಿ ಅಂತ ಹೋದರು. ಅದಾದ ನಂತರ ಬಂದಮೇಲೆ ನೋಡಿ ದೇವಸ್ಥಾನದ ಹತ್ರ ನಾನು ನನ್ನ ಮಕ್ಕಳು ನಮ್ಮ ಮನೆಯವರು ಫೋಟೋ ತಗೊಂಡಿರೋದು. ಇದು ಜಾವ್ ಮಾಡಿಸಿರುವಂತಹ ಇನ್ವಿಟೇಷನ್ನು ಜವಳ ಕಾರ್ಯಕ್ರಮಕ್ಕೆ. ಅದು ಮನೆಗೆ ಡೆಕೋರೇಷನ್ ಸಹ ಮೇಲೆ ನಮ್ಮದು ಗ್ಲಾಸ್ ಹೌಸ್ ಇದೆ, ಅಲ್ಲೂ ಸಹ ನಾವು ಮಕ್ಕಳಿಗೋಸ್ಕರ ಮಕ್ಕಳದೆಲ್ಲ ಡೆಕೋರೇಷನ್ ಮಾಡಿಸಿದ್ವಿ. ಇದು ತಲೆ ಕೂದಲಿಗಿಂತ ಮುಂಚೆ ಕೂದಲಿರುವಾಗ ಫೋಟೋ ತಗೊಂಡಿರೋದು, ಸುಮ್ಮನೆ ನನ್ನ ಮಕ್ಕಳದು ನೆನಪಿಗಿರಲಿ ಅಂತ. ಇಬ್ಬರು ಮಕ್ಕಳದು ನಾವು ಫೋಟೋ ತಗೊಂಡಿದ್ದೀವಿ, ತಾನ್ವಿತದು ಹಾಗೆ ದೊಡ್ಡ ಮಗಳು ಯಶ್ವಿತದು. ಹಾಗೆ ನೈಟು ಸ್ವಲ್ಪ ಫೋಟೋಶೂಟ್ ಸಹ ಮಾಡ್ಕೊಂಡ್ವಿ. ವಿಡಿಯೋದವ್ರು ಬಂದಿದ್ದರು. ನಾನು, ನಮ್ಮ ಮನೆಯವರು, ನಮ್ಮ ಅತ್ತೆ, ನಮ್ಮಪ್ಪ, ನಮ್ಮ ನಮ್ಮ ಮಾವ, ನಮ್ಮ ಅಣ್ಣ, ನಮ್ಮ ಸಚಿವ ಅಣ್ಣ ಅಂತ ಕರಿತೀವಿ ನಾವು, ಅವರು ಸಹ, ನಮ್ಮಮ್ಮ, ನಮ್ಮ ಅಜ್ಜಿ, ನಮ್ಮ ಅತ್ತೆಯವರು ಸಹ ಬಂದಿದ್ದರು. ಅವರು ಎಲ್ಲ ಕೂತ್ಕೊಂಡು ಫೋಟೋ ಎಲ್ಲ ಶೂಟ್ ಮಾಡಿಕೊಂಡು ಕೂದಲಿದ್ವಾಗಲೇ ಲಂಗ ದಾವಣಿ ಎಲ್ಲ ತೆಗೆದ್ವಿ. ಅದೆಲ್ಲ ವೀಡಿಯೋಸು ಅವ್ರ ಹತ್ರ ಇದೆ, ಅವರನ್ನು ಈಗ ಬಂದಾದಮೇಲೆ ಆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ನನ್ನ ಮಗಳದು ಡೆಕೋರೇಷನ್ ಮಾಡಿರೋ ಹತ್ರ ವೀಡಿಯೋ ಮಾಡಿರೋದು ನಮ್ಮ ಅಕ್ಕ ಅವರು. ನಾವು ಫಂಕ್ಷನಿಗೆಲ್ಲ ಪೂರ್ವ ಸಿದ್ಧತೆಯನ್ನು ಮಾಡ್ಕೋಬೇಕು ಅಂತೇಳಿ ಎಲ್ಲ ನಡೆಸ್ತಾ ಇದ್ದೀವಿ. ಈಗ ನೋಡಿ ನನ್ನ ಮಗಳದು ವೀಡಿಯೋ ಮಾಡ್ತಿದ್ದಾರೆ ನಮ್ಮ ಅಕ್ಕ, ಅವಳನ್ನ ಕರ್ಕೊಂಡೋಗಿದ್ರು. ಅವಳು ಸಹ ನೋಡ್ತಿದ್ದಾಳೆ ಅವ್ರ ಫೋಟೋ ಡೆಕೋರೇಷನ್ನು. ಈ ಥರ ನೋಡಿ ನಾವು ಮೇಲಿರೋಂಥ ಗ್ಲಾಸ್ ಹೌಸನ್ನು ನಾವು ನೀಟಾಗಿ ಡೆಕೋರೇಟಿವ್ ಆಗಿ ಮಾಡಿ ಅಂತ ಅವ್ರಿಗೆ ಹೇಳಿದ್ವಿ. ತುಂಬ ಚೆನ್ನಾಗಿ ಮಾಡಿದರು ಫಂಕ್ಷನಿಗೆ. ಮಾರನೇ ದಿನ ಫಂಕ್ಷನಿಗೆ ಹಿಂದಿನ ದಿನವೇ ಬಂದು ಮಾಡಿರೋವಂಥದ್ದು ಇದು. ತುಂಬ ಚೆನ್ನಾಗಿ ಮಾಡಿದ್ದಾರೆ, ನಮಗೂ ಖುಷಿ ಆಯಿತು. ಬಂದಂತಹ ಏನು ಗೆಸ್ಟ್ಗಳಿರ್ತಾರೆ ಅವರಿಗೆಲ್ಲ ಚೆನ್ನಾಗಿ ಸ್ಪೇಸಿಯಸ್ ಆಗಿ ನೋಡೋಕೆ ಚೆನ್ನಾಗಿ ಡೆಕೋರೇಟಿವ್ ಆಗಿ ಮಾಡಿದರು. ಮನೆಯೂ ಸಹ ನಾವು ಒಂದೆರಡು ದಿನ ಮುಂಚೆನೇ ನಾವು ಎಲ್ಲ ಲೈಟಿಂಗ್ಸ್ನೆಲ್ಲ ಮಾಡಿಸಿದ್ವಿ. ಏನೋ ಒಂಥರ ಮನೆಗಳಲ್ಲಿ ಸಂಭ್ರಮ ಇರುತ್ತೆ ಈ ಥರ ಎಲ್ಲ ಮಾಡಿದಾಗ, ಲೈಟಿಂಗ್ಸು, ಡೆಕೋರೇಷನ್ಸು ಅದೆಲ್ಲ ತುಂಬ ಚೆನ್ನಾಗಿತ್ತು. ಇದೆಲ್ಲ ನೈಟ್ ನಾನು ತೆಗ್ದಿರೋದು, ರಾತ್ರಿ ಎರಡು ಗಂಟೆ ಟೈಮಲ್ಲಿ ನೋಡಿ ಪೆಂಡೋಲು ಶಾಮಿಯಾನ ಎಲ್ಲ ಹಾಕ್ಸಿದ್ದಾರೆ. ಇಲ್ಲಿ ಅಡುಗೆಯವರು ಸಹ ಅಡುಗೆಯನ್ನು ಮಾಡ್ತಿದ್ದಾರೆ. ನಾವು ನಮ್ಮ ಫಂಕ್ಷನ್ನಿಗೆ ನಾವು ಹೋಳಿಗೆ, ಪಾಯಸ, ಬೋಂಡ ಅದೆಲ್ಲ ಮಾಡಿಸಿದ್ವಿ. ಇದು ನೈಟ್ ಎರಡು ಗಂಟೆಲಿ ತೆಗ್ದಿರೋದು. ಹೋಳಿಗೆ ಎಲ್ಲ ಮಾಡಿದ್ದಾರೆ. ನಾವು ಬೇಳೆ ಹೋಳಿಗೆನ ಮಾಡಿಸಿದ್ವಿ. ಹಾಗೆ ಅದ್ರ ಜೊತೆ ಹೋಳಿಗೆ, ಸಾರು, ಕೋಸಂಬರಿ, ಪಲ್ಯ, ಬೋಂಡ ಅದೆಲ್ಲ ನೈಟ್ ನಾನು ತೆಗ್ದಿರೋದು ಇದು. ಅವ್ರ ಪಾಡಿಗೆ ಅವರೆಲ್ಲ ಅಡುಗೆಗೆಲ್ಲ ರೆಡಿ ಮಾಡ್ಕೊತಿದ್ರು.
ಇದಾದಮೇಲೆ ಮಾರ್ನಿಂಗು ನಾವು ಗಂಗೆಯನ್ನು ತಂದು ಮನೆ ಮುಂದೆಯೂ ಸಹ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಲೈಟಿಂಗ್ಸ್ ಎಲ್ಲ ಚೆನ್ನಾಗಿತ್ತು, ನೋಡೋಕೆ ತುಂಬ ಖುಷಿಯಾಗಿತ್ತು. ನೆಂಟರುಗಳೆಲ್ಲ ಬಂದಿದ್ದರು. ನಮ್ಮ ನಮ್ಮ ಮಾವನವ್ರ ಅಣ್ಣವರು ಸಹ ನೈಟ್ ಅಡುಗೆ ಹತ್ರ ಎಲ್ಲ ನಿಂತ್ಕೊಂಡು ಫಂಕ್ಷನ್ ಎಲ್ಲ ಚೆನ್ನಾಗಿ ನಡೆಸ್ಕೊಟ್ರು. ಇದು ಬೆಳಗಿನ ಜಾವ ತಲೆ ಕೂದಲು ತೆಗೆಸ್ತಿರೋದು. ಬೇಗ ಒಂಬತ್ತು ಗಂಟೆ ಒಳಗೆ ತೆಗಿಸ್ಬೇಕು ಅಂತ ಗಂಗೆ ಎಲ್ಲ ತಂದು, ಗಂಗೆದು ಫೋಟೋ ಸ್ವಲ್ಪ ಮಿಸ್ ಆಗಿದೆ, ಅದನ್ನು ಸಹ ಇನ್ನೊಂದ್ಸಲ ಅಪ್ಲೋಡ್ ಮಾಡ್ತೀನಿ. ಇದು ನನ್ನ ಮಕ್ಕಳಿಗೆ ಸೋದ್ರ ಮಾವನಿಂದ ವೀಳ್ಯದೆಲೆನ ಕಟ್ ಮಾಡಿಸಿದ್ದಾರೆ. ತಲೆ ಕೂದಲು ತೆಗೆಯುವಂಥ ಶಾಸ್ತ್ರ ಇದು. ಇಬ್ರಿಗೂ ಆ ಥರ ಮಾಡಿ ನನ್ನ ತಮ್ಮ ಕೂದಲನ್ನ ಕಟ್ ಮಾಡೋಕ್ಕಿಂತ ಮುಂಚೆ ವೀಳ್ಯದೆಲೆನ ಮೂರು ಕಡೆ ಕಟ್ ಮಾಡಿರೋ ಅಂಥದ್ದು. ಅಕ್ಷತೆಯನ್ನು ಮಾಡಿ ಇಬ್ಬರು ಸೊಸೆಯರಿಗೂ ಸಹ ಆಶೀರ್ವಾದ ಮಾಡಿರೋ ಅಂಥದ್ದು. ಈಗ ಇಬ್ಬರದು ತಲೆ ಕೂದಲನ್ನ ತಗ್ ತೆಗ್ಸಿದ್ರು. ಶಾಸ್ತ್ರೋಕ್ತವಾಗಿ ನಡೀತು. ಬಂದಂಥ ಹಿರಿಯರ ಆಶೀರ್ವಾದನೂ ಸಹ ಸಿಕ್ತು ನನ್ನ ಮಕ್ಕಳಿಗೆ, ನನಗೆ ತುಂಬ ಖುಷಿಯಾಯಿತು. ಬಂದಂತಹ ಎಲ್ಲ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಈ ಫಂಕ್ಷನ್ ಮುಖಾಂತರ ನಾನು ಅವರಿಗೆಲ್ಲ ಧನ್ಯವಾದವನ್ನು ತಿಳಿಸ್ತೀನಿ. ನೋಡಿ, ಮೇಲೆ ರಿ ಫಂಕ್ಷನ್ ನಾವು ಮಾಡಿದ್ವಿ. ಬಂದಂತಹ ಸ್ನೇಹಿತರಿಗಾಗಿರಲಿ, ಸಂಬಂಧಿಕರ ಜೊತೆ ಎಲ್ಲ ಫೋಟೋ ತೆಗೆಸ್ಕೊಂಡು, ಇದೇ ಅಲ್ವಾ ಮೆಮೊರಿ ಲಾಸ್ಟ್ವರೆಗೂ ಉಳಿಯೋದು. ತುಂಬ ಖುಷಿಯಾಯಿತು. ಬಂದಂಥ ಎಲ್ಲರಿಗೂ ಸಹ ಫಂಕ್ಷನ್ನಿಗೆ ನಾನು ಈ ಯೂಟ್ಯೂಬ್ ಮುಖಾಂತರ ನನ್ನ thanks ಹೃತ್ಪೂ ನನ್ನ ಫ್ಯಾಮಿಲಿ ಕಡೆಯಿಂದನೂ ಸಹ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಇಲ್ಲಿಗೆ ನಮ್ಮ ಫಂಕ್ಷನ್ ಮುಗೀತು. ನೋಡಿದಂಥ ಎಲ್ಲರಿಗೂ ತುಂಬ thanks.